ನಮಸ್ಕಾರ ಸ್ನೇಹಿತರೆ, ಗ್ರಾಮ ಲೆಕ್ಕಿಗ ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟಂತೆ ಏನ್ ವಿಡಿಯೋ ಸರಣಿ ಮಾಡ್ತಾ ಇದೀವಿ. ರೆವೆನ್ಯೂ ಲಾ, ಕಂದಾಯ ನಿಯಮಗಳು, ವೆರಿ ಇಂಪಾರ್ಟೆಂಟ್, ಲ್ಯಾಂಡ್ ರೆವೆನ್ಯೂಸ್. ಇವತ್ತು ಲ್ಯಾಂಡ್ ರೆವೆನ್ಯೂ ಭೂ ಕಂದಾಯದ ಬಗ್ಗೆ ಮಾಡ್ತಾ ಇದ್ದೀನಿ. ನಾವು ಮಾಡ್ತಿರ್ತಕ್ಕಂಥ ಈ ವಿಡಿಯೋ ಸರಣಿಯಲ್ಲಿ ಇದು ಒಂದು 6ನೇ ವಿಡಿಯೋ ಸ್ನೇಹಿತರೆ. ಸೊ ವೆರಿ ಇಂಪಾರ್ಟೆಂಟ್ ಆಗಿದೆ, ಈ ವಿಡಿಯೋನ ಕೊನೆ ತನಕ ನೋಡಿ. ಈ ಒಂದು ಕಂದಾಯಕ್ಕೆ ಸಂಬಂಧಪಟ್ಟಂತೆ, ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟಂತೆ ಕಂದಾಯದ ಕಾನೂನುಗಳ ವಿಡಿಯೋ ಸರಣಿಗಳೇನಿದೆ, ಪ್ಲೇಲಿಸ್ಟ್ ಕ್ರಿಯೇಟ್ ಮಾಡಿದೀವಿ village accountant ಅಂತ. ಅದರ ಲಿಂಕ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ ಪ್ರೀವಿಯಸ್ ವಿಡಿಯೋಸ್ ನೋಡಿಲ್ಲ ನೋಡಿ ಸ್ನೇಹಿತರೆ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಅಲ್ಲೂ ಕೂಡ ನಾವು ಲಿಂಕ್ಸ್ ನ ಶೇರ್ ಮಾಡ್ತೀವಿ. ಅದರ ಲಿಂಕ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. Puneeth forum ಅಂತ ಸರ್ಚ್ ಮಾಡಿ, ಇನ್ಸ್ಟಾಗ್ರಾಮ್ ಮತ್ತೆ ನಿಮಗೆ ಟೆಲಿಗ್ರಾಮ್ ಅಲ್ಲಿ ಈ ರೀತಿ ಸಿಂಬಲ್ ಸಿಗುತ್ತೆ, ಜಾಯ್ನ್ ಆಗಿ. Okay, PDF will give you at the end of this complete series ಆದ್ಮೇಲೆ. ಓಕೆ, ನಾವು 7ನೇ ಚಾಪ್ಟರ್ ಏನ್ ಮಾಡ್ತಾ ಇದೀವಿ, ಭೂಮಿ ಬಗ್ಗೆ ಆಲ್ರೆಡಿ ಮಾಡಿದೀವಿ. ಓಕೆ, ಭೂ ಕಂದಾಯದ ಬಗ್ಗೆ ಇವತ್ತು ಮಾಡ್ತೀವಿ. ಭೂಮಿ ಯಾವ ಯಾವ ಭೂಮಿ ಏನೇನು ಅಂತ ನಾವೆಲ್ಲ ನೋಡಿದೀವಿ. ಈಗ ಭೂ ಕಂದಾಯ ಅಂದ ತಕ್ಷಣ ಇಲ್ಲಿ 80ರಿಂದ 90 ತನಕ ಇದೆ. ಓಕೆ, ಇಲ್ಲಿ ಒಂದೆರಡು ಮಿಸ್ ಆಗಿದೆ, ನೋ ಪ್ರಾಬ್ಲಮ್. ಭೂ ಕಂದಾಯ ಅಂತಕ್ಕಂಥದ್ದು ಏನು ಅಂದ್ರೆ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಾಪ್ಟರ್. ಅಂದ್ರೆ ಭೂ ಕಂದಾಯ ಯಾರು ನಿರ್ಧಾರಣೆ ಮಾಡ್ತಾರೆ, ಭೂ ಕಂದಾಯನ ಯಾರು ಅಸೆಸ್ಮೆಂಟ್ ಮಾಡ್ತಾರೆ, ನಿರ್ಧಾರಣೆ ಒಂದು ಯಾರು ಗೊತ್ತುಪಡಿಸ್ತಾರೆ, ಈ ಸೆಕ್ಷನ್ಸ್ ಗಳು ಗೊತ್ತಿರಬೇಕು, ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ಓಕೆ, ಹಾಗೆ ರಿಸಿಪ್ಟ್ ಅಂತ ಬರುತ್ತೆ, 89ನೇದು ರಿಸಿಪ್ಟ್ ಅಂತ ಬರುತ್ತೆ, ರಶೀದಿ ಅಂತ ಸೆಕ್ಷನ್. ಓಕೆ, 90ನೇದು ನಿಮ್ಗೆ ರೆಸಿಪ್ಟ್ ಕೊಡ್ಲಿಲ್ಲ ಅಂದ್ರೆ ಯಾರು ಫೈನ್ ಹಾಕ್ತಾರೆ. ಓಕೆ, ನಿಮ್ ಪ್ರತಿಯೊಂದು ಈಗ ನೆರೆ ಭೂಮಿ ಕಂದಾಯ ಕಟ್ಲಿಲ್ಲ ಅಂತಂದ್ರೆ ಏನು, ಕಟ್ಟಾಗ ಏನಾಗುತ್ತೆ. ಓಕೆ, ಈಗ ಒಂದಷ್ಟು ಭೂಮಿಗಳು ಹೊಸ ಹೊಸದಾಗಿ ಬರ್ತವೆ, ನೆರೆ ಮಣ್ಣು ಅಂದ್ರೆ ಮೆಕ್ಕಲು ಮಣ್ಣು ಅಂತ ಕರಿತೀವಿ, ಅದಕ್ಕೆ ಯಾವ ರೀತಿ ಕಂದಾಯ ಫಿಕ್ಸ್ ಮಾಡ್ತಾರೆ. ಹೊಸ ಭೂಮಿ ಏನಾರು ಬಂದ್ ಆದ್ರೆ ಅಂದ್ರೆ ನದಿಗಳ ಒಂದು ಬತ್ತು ಹೋಗುವಿಕೆಯಿಂದ ಅಥವಾ ಬೇರೆ ಬೇರೆ ಐಲ್ಯಾಂಡ್ಗಳು ನೆರೆಗಡ್ಡೆಗಳಾಗ್ತವೆ, ಸೊ ಅದರಿಂದ ಆಗ್ತಕ್ಕಂಥ ಭೂಮಿ ಮುಳುಗಡೆ ಭೂಮಿ ಅಂತ ಕರಿತೀವಿ. ಓಕೆ, ಸೊ ಇಂಥದಕ್ಕೆಲ್ಲ ಹೆಂಗೆ ಕಂದಾಯ ಫಿಕ್ಸ್ ಮಾಡ್ತಾರೆ, ಕಂದಾಯ ಕಟ್ಲಿಲ್ಲ ಅಂದ್ರೇನು, ಕಟ್ಟಿದ್ರೆ ಏನು, ಸೊ ಇವೆಲ್ಲ ಇದೆಯಲ್ಲ, ಇದೆಲ್ಲ ಈ ಒಂದು ಇದ್ರಲ್ಲಿ ನಾವು ಡಿಸ್ಕಸ್ ಮಾಡ್ತೀವಿ. ವರ್ಗಾವಣೆ ಅಲಿನೇಟೆಡ್ ಭೂಮಿ ಅಂತ ಕರಿತೀವಿ, ಸೊ ಅದಕ್ಕೆ ಹೆಂಗ್ ಕಂದಾಯ ಫಿಕ್ಸು. ಓಕೆ, ಸೊ ಇವೆಲ್ಲ ಇದರಲ್ಲಿ ಡಿಸ್ಕಸ್ ಮಾಡ್ತೀವಿ. ಇದರ ನಂತರ ನಮ್ಗೆ ಇನ್ನೊಂದು ಅಧ್ಯಾಯ ಬರುತ್ತೆ, ಈ 7ರಲ್ಲಿ ಜೆ ಅಂತ ಹೇಳಿ. ಇದರಲ್ಲಿ ಬರೀ 90 ABC ಅಂತಿದೆ. ಅಂದ್ರೆ ಒಂದು ಭೂಮಿ ಇರುತ್ತೆ, ಇನ್ನೊಂದು ಭೂಮಿ ಇರುತ್ತೆ ಬೇರೆಯವ್ರದ್ದು, ಈ ಒಂದು ಎ ಒಂದು ಬಿ, ಇಲ್ಲಿ ಒಂದು ನಾಲೆ ಹರಿತಾ ಇದೆ. ಇಲ್ಲಿಂದ ಭೂಮಿಯಿಂದ ನಿಮಗೆ ಎ ಅನ್ನೋ ಭೂಮಿಗೆ ನೀವು ನೀರಾವರಿ ತಗೋಬೇಕು, ಬಿ ಮುಖಾಂತರ ತಗೋಬೇಕು. ಅವಾಗ ಇವನು ಅಲೋ ಮಾಡಿದ್ರೆ ಸರಿ, ಅಲೋ ಮಾಡ್ಲಿಲ್ಲ ಅಂದ್ರೆ ಇವನು ಪಕ್ಕದ ಓನರು ಆಗಿ ಏನ್ ಮಾಡ್ಬೇಕು, ಯಾರ್ ಪರ್ಮಿಷನ್ ಬೇಕು, ಅಲೋ ಮಾಡ್ದಾಗ ಹೆಂಗೆ, ಇವನ್ಗೇನಾರ ನಷ್ಟ ಆದ್ರೆ ನಷ್ಟ ಹೆಂಗ್ ತುಂಬಿಕೊಡೋದು. ಸೊ ಇದೆಲ್ಲ 90A, 90B, 90C ಹೇಳುತ್ತೆ. ಇವೆಲ್ಲ ಇವತ್ತಿನ ವಿಡಿಯೋ ಡಿಸ್ಕಸ್ ಮಾಡೋಣ, ವೆರಿ ಇಂಪಾರ್ಟೆಂಟ್. ಬನ್ನಿ ಸ್ನೇಹಿತರೆ.
ಭೂ ಕಂದಾಯ 80ನೇ ಸೆಕ್ಷನ್ ಏನ್ ಹೇಳುತ್ತೆ ಅಂದ್ರೆ, ವಿಶೇಷವಾಗಿ ವಿನಾಯಿತಿಯಾದ ಭೂ ಕಂದಾಯ ಹೊರತು ಭೂ ಕಂದಾಯ ಸಂದಾಯಕ್ಕೆ ಎಲ್ಲ ಭೂಮಿ ಹೊಣೆಯಾಗಿರುವುದು. ವಿಶೇಷವಾಗಿ ಅಂದ್ರೆ ಯಾರು ಸರ್ಕಾರದಿಂದ ಆಗಿರ್ಬೋದು ಅಥವಾ ರಾಜ್ಯಗಳಿಂದ ಒಂದು ಗ್ರಾಂಟ್ ಆಗಿರುತ್ತೆ, ಅಥವಾ ಒಂದಷ್ಟು ಭೂಮಿಗಳು ಏನಾಗಿರುತ್ತೆ, ಜೊಳ್ಳು ಭೂಮಿ ಇರುತ್ತೆ, ಇದಕ್ಕೆ ಕಂದಾಯ ಬೇಡ, ಕಂದಾಯ ಕಮ್ಮಿ ಅಂದ್ರೆ ವಿಶೇಷವಾಗಿ ಏನಾದ್ರು ಗ್ರಾಂಟ್ಸ್ ಅನುದಾನ ಕೊಟ್ಟಿದ್ರೆ, ಯಾವ್ದಾದ್ರು ವಿಶೇಷ ವಿನಾಯಿತಿ ಕೊಟ್ಟಿದ್ರೆ ಅಂತ ಭೂಮಿ ಬಿಟ್ಟು ಎಲ್ಲಾ ಭೂಮಿಗಳು ಅಲಿನೇಟೆಡ್, ಓಕೆ, ಪರಭಾರ ಮಾಡದ ಭೂಮಿ ಬಿಟ್ಟು, ಸೊ ಈ ಬಿಟ್ಟು ಎಲ್ಲಾ ಭೂಮಿಗಳು ಅಂದ್ರೆ ವಿಶೇಷ ಅನುದಾನ ಏನಿರುತ್ತೆ, ರಿಯಾಯಿತಿ ಏನಿರುತ್ತೆ ಅಂತದ್ ಬಿಟ್ಟು ಇನ್ನೆಲ್ಲಾ ಭೂಮಿಗಳು ಕಂದಾಯ ಸಂದಾಯ ಮಾಡತಕ್ಕದ್ದು ಅಂತ ಈ ಸೆಕ್ಷನ್ ಹೇಳುತ್ತೆ ಸ್ನೇಹಿತರೆ. ಅಂದ್ರೆ ಅರ್ಥ ಎಲ್ಲಾ ಭೂಮಿಗೂ ಕಂದಾಯ ಕಟ್ಟಲೇಬೇಕು, ಒಂದಷ್ಟು ವಿಶೇಷ ಕೊಟ್ಟಿರೋ ಭೂಮಿ ಬಿಟ್ಟು. ಓಕೆ, ನೆಕ್ಸ್ಟ್ ಅಲಿಯುವಿಯಲ್ ಲ್ಯಾಂಡ್, ನೆರೆ ಮಣ್ಣು, ಅದನ್ನ ಮೆಕ್ಕಲು ಮಣ್ಣು ಅಂತ ಕೂಡ ಕರಿತೀವಿ, ಮೆಕ್ಕಲು ಭೂಮಿ. ಓಕೆ, ಮತ್ತೆ ಅದರ ಬಗ್ಗಿನ ಕಂದಾಯದ ಹೊಣೆ. ಈಗ ನೆರೆ ಮಣ್ಣು ಅಂದ್ರೇನು, ಅಲುವಿಯಲ್ ಲ್ಯಾಂಡ್ ಅಂದ್ರೇನು? ನದಿ ಪಾತ್ರದ ಕೊನೆ ಹಂತದಲ್ಲಿ ಹೊಸ ಹೊಸದಾಗಿ ಮಣ್ಣು ಬರ್ತಾ ಇರತ್ತೆ. ಸೊ ಅಂದ್ರೆ ಹೊಸ ಭೂಮಿಗಳು, ಹೊಸ ಮಣ್ಣುಗಳು, ಹೊಸ ಲ್ಯಾಂಡ್ಗಳು ಆದ್ರೆ, ಈಗ ಫಾರ್ ಎಕ್ಸಾಂಪಲ್ ಒಂದು ನದಿ ಹರಿತಾ ಇರತ್ತೆ ಹಿಂಗೆ, ಅದು ತನ್ನ ಒಂದು ರೂಟ್ ಚೇಂಜ್ ಮಾಡ್ತು, ಆಗ ಇಲ್ಲಿ ಭೂಮಿ ಉತ್ಪತ್ತಿ ಆಯ್ತು. ಅಥವಾ ಇದ್ದಕ್ಕಿದ್ದಂಗೆ ನದಿ ಬೈಸೆಕ್ಟ್ ಆಯ್ತು ಅಂದ್ರೆ ಹಿಂಗ್ ಹರಿತು, ಇಲ್ಲಿ ಮಧ್ಯೆ ಭೂಮಿ ಒಂದು ಉಳ್ಕೋತು, ನೆರೆಗಡ್ಡೆ, ಐಲ್ಯಾಂಡ್ ಅಂತ ಕರಿತೀವಿ, ದ್ವೀಪ ಅಂತ ಕರಿತೀವಿ, ಅದನ್ನ ನಡುಗಡ್ಡೆ ಅಂತ ಕರಿತೀವಿ. ಸೊ ಹೀಗೆ ಭೂಮಿಗಳು ಬೇರೆ ಬೇರೆ ಹೊಸ ಹೊಸದಾಗಿ ಆದಾಗ, ಅಥವಾ ನದಿ ಹರಿತಾ ಆಯ್ತು, ಒಂದಷ್ಟು ಕಮ್ಮಿ ಆಯ್ತು, ಅದು 50 ಅಡಿ ಅಗಲ ಇದ್ದಿದ್ದು 30 ಅಡಿ ಆಯ್ತು. ಈಗ ನದಿಯ ಅಕ್ಕಪಕ್ಕ ಇರುತ್ತಲ್ಲ ಅಂತ ಭೂಮಿಗೆ ಏನು ಈ ತರ ಅರ್ಥ ಆಗ್ತಿದೆಯಲ್ಲ? ಇವೆಲ್ಲ ಭೂಮಿಗಳು ಏನಿದೆ ಹೊಸದಾಗಿರೋದು, ಈ ತರ ಹೊಸ ಇದು ಕ್ರಿಯೇಟ್ ಆಗಿರೋದು ಇರೋದೇನೆ, ಆದ್ರೆ ಅದು ನದಿಯಲ್ಲಿ ಇತ್ತು ಅಥವಾ ಬೇರೆ ಕಾರಣದಿಂದ ಅದು ಯೂಸ್ ಆಗ್ತಿರಲಿಲ್ಲ, ಈಗ ಯೂಸ್ ಆಗುತ್ತೆ. ಇಂಥ ಭೂಮಿಗಳೇನಿರುತ್ತಲ್ಲ ಅಂಥದ್ದು ರಾಜ್ಯ ಸರ್ಕಾರದ ಅಧೀನದಲ್ಲಿರ್ತವೆ. ಓಕೆ, ಅರ್ಥ ಆಗ್ತಿಲ್ಲ? ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಮುಳುಗಡೆ ಅಂತ ಏನು ನಿಮ್ಗೆ ಮೈಸೂರು, ಹಳೆ ಮೈಸೂರು ಜಿಲ್ಲೆಗಳಲ್ಲಿ ಗೊತ್ತಿರತ್ತೆ, ನದಿ ಹರಿತಾ ಇರತ್ತೆ, ನದಿ ಪಾತ್ರ ನಿಮ್ ಜಮೀನ್ ಇಲ್ಲಿರುತ್ತೆ, ನದಿ ಬೇಸಿಗೆ ಟೈಮ್ ಕಮ್ಮಿ ಆದಾಗ ಇಲ್ಲಿ ನಿಮ್ಗೆ ಒಂದಷ್ಟು ಲ್ಯಾಂಡ್ ಸಿಗುತ್ತೆ, ಇಲ್ಲಿ ಬೆಳ್ಕೋತೀರಾ, ಟೊಮೆಟೊ ಬೆಳಿತೀರಾ, ಬೇರೆ ತರಕಾರಿ ಬೆಳಿತೀರಾ ಅಲ್ವಾ? ಈ ತರದ್ದು ಆ ಒಂದು ಎಕರೆ ಮೀರದಿದ್ದರೆ ಅದನ್ನ ನೀವೇನ್ ಮಾಡ್ಬೋದು, ಆ ನದಿ ಪಾತ್ರದ ಅಕ್ಕಪಕ್ಕ ಯಾರ ಹತ್ರ ಅವರು ಅದನ್ನ ಯೂಸ್ ಮಾಡ್ಕೋಬಹುದು ತಾತ್ಕಾಲಿಕವಾಗಿ. ನೀವೇ ಅದನ್ನ ನಿಮ್ಮ ಹಕ್ಕು ಅಂತ ಹೇಳ್ಕೊಂಡು ನಿಮ್ಮ ಭೂಮಿ ಅನ್ಕೊಂಡು ಬೆಳೆ ಬೆಳ್ಕೋಬಹುದು ಅದ್ರ. ಓಕೆ, ಅಕಸ್ಮಾತ್ ಒಂದ್ ಎಕರೆ ಮೀರಿದ್ರೆ, ಒಂದ್ ಎಕರೆ ಜಾಸ್ತಿ ಇದ್ರೆ ಅವಾಗ ಏನಾಗುತ್ತೆ, ಅದನ್ನ ಡೆಪ್ಯೂಟಿ ಕಮಿಷನರ್ ಅದನ್ನ ಮಾರ್ಬೇಕಾ ನಿಮ್ಗೆ ಅಥವಾ ಇಟ್ಕೋಬೇಕಾ, ಅದನ್ನ ಅವ್ರು ಡಿಸೈಡ್ ಮಾಡ್ತಾರೆ. ವಿಲೆ ಮಾಡೋದು ಇವೆಲ್ಲ ಡೆಪ್ಯೂಟಿ ಕಮಿಷನರ್ನ ಅಧೀನದಲ್ಲಿ ಇರುತ್ತೆ. ಅರ್ಥ ಆಗ್ತಿದೆಯಲ್ಲ? ಇದು ಸರ್ಕಾರಕ್ಕೆ ಸೇರಿದೆ, ಆದ್ರೆ ನಿಮ್ಮ ಅಕ್ಕಪಕ್ಕ ಇರೋದು ನೀವು ಬಳಸ್ಕೋಬಹುದು, ನೀವೇ ತಾತ್ಕಾಲಿಕ ಓನರ್ ಅದಕ್ಕೆ. ಓಕೆ, ಟೆಂಪರರಿ ಓನರ್ ಅಂತ ಅದೇನು. ಓಕೆ, ಒಂದಕ್ಕೆ ಎಕರೆ ಜಾಸ್ತಿ ಇದ್ರೆ ಅದನ್ನ ನಿಮ್ಗಾರು ಕೊಡ್ಬೋದು ಅಥವಾ ಮಾರ್ಬೋದು ಅಥವಾ ಮಾರ್ದೇನೆ ತಾವು ಇಟ್ಕೋಬಹುದು, ಏನ್ ಬೇಕಾದ್ರೂ ಡೆಪ್ಯೂಟಿ ಕಮಿಷನರ್ ಅಧಿಕಾರ ಇರುತ್ತೆ. ಬಟ್ ಇಲ್ಲಿ ಒಂದ್ ಇಂಪಾರ್ಟೆಂಟ್ ಏನು ಅಂದ್ರೆ, ಈ ಹೊಸದಾಗಿರೋ ಭೂಮಿ ನೀವೇನ್ ಯೂಸ್ ಮಾಡ್ಕೋತಿರ್ತೀರ, ಟೆಂಪರರಿ ಓನರ್ ಅನ್ನಲ್ಲ, ನೀವು ಇದಕ್ಕೆ ಭೂಕಂದಾಯ ಯಾವ್ದಕ್ಕೂ ಕೊಡಂಗಿಲ್ಲ.
ಭೂ ಕಂದಾಯ ಸರ್ಕಾರ ಕೂಡ ವಿಧಿಸತಕ್ಕದ್ದಲ್ಲ. ಯಾಕೆಂದ್ರೆ ನಾಳೆ ದಿನ ಮಳೆ ಜಾಸ್ತಿ ಆಗ್ಬಿಟ್ಟು ಈ ನದಿ ಪಾತ್ರದ ನೀವೇನ್ ಬೆಳೀತಾ ಇರ್ತೀರಲ್ಲ, ಅಲ್ಲಿ ನೀರ್ ಬಂದ್ಬಿಡ್ಬೋದು ವಾಪಸ್ಸು ಬಂದು ನಿಮ್ಮ ಭೂಮಿನೂ ಕೂಡ ನೀರಲ್ಲಿ ಮುಳುಗೋಗ್ಬೋದು. ನಿಮ್ಮ ಹೆಸರಲ್ಲಿ ಇರುತ್ತೆ ರಿಜಿಸ್ಟ್ರೇಷನ್, ಅದು ಮುಳುಗೋಗ್ಬೋದು. ಆಗ ಅದ್ ನಷ್ಟ ಆಗುತ್ತೆ. ಅದ್ ಮುಂದೆ ಬರುತ್ತೆ, ನಾನು ಡಿಸ್ಕಸ್ ಮಾಡ್ತೇನೆ. ಓಕೆ, ಇಲ್ಲಿ ನೋಡಿ, ಪ್ರವಾಹದಿಂದ ನಷ್ಟವಾದ ಸಂದರ್ಭದಲ್ಲಿ ನಾನು ಹೇಳಿದೆ, ಪ್ರವಾಹ ಬಂತು ಜಾಸ್ತಿ ನೀರು, ನಿಮ್ಮ ಭೂಮಿನೂ ನಿಮ್ಮ ಒಂದು ಇರತಕ್ಕಂತ ರಿಜಿಸ್ಟರ್ಡ್ ಸರ್ವೆ ಕಂದಾಯ ಕಟ್ತಿರ್ತಕ್ಕಂಥ ಭೂಮಿ ನಷ್ಟ ಆಯ್ತು. ಇಲ್ಲಿ ನಷ್ಟ ಅಂತಕ್ಕಂಥದ್ದು ಇದೆಯಲ್ಲ, ಇದು ಅರ್ಧ ಎಕರೆಗಿಂತ ಜಾಸ್ತಿ ಇರಬೇಕು. ಅವಾಗ ನಿಮಗೆ ಮಾಫಿನಾರು ಮಾಡ್ತಾರೆ ಅಥವಾ ಅದರದ ಭೂಕಂದಾಯ ಇಳಿಕೆ ಮಾಡ್ತಾರೆ. ಅರ್ಧ ಎಕರೆಗಿಂತ ಕಮ್ಮಿ ಇದ್ರೆ ಮಾಡಲ್ಲ. So this is very important, exam ಅಲ್ಲಿ ಕೇಳ್ತಾನೆ, this section very important. Okay, next, ಕಂದಾಯ ನಿರ್ಣಯದ ರೀತಿ ಬೇಸಾಯದ ಕಂದಾಯ ಪರಿವರ್ತನೆ ಮತ್ತು ಕೆಲವು ಉದ್ದೇಶಗಳಿಗೆ ಭೂಮಿಯ ಬಳಕೆ ನಿಷೇಧಿಸುವುದು. ಈಗ ಒಂದು ಭೂಮಿ ಇರುತ್ತೆ, ಅದನ್ನ ಅಲಿನೇಟ್ ಮಾಡಿರ್ತಾರೆ. ಓಕೆ, ವರ್ಗಾವಣೆ ಮಾಡಿರ್ಬೋದು, ಅಥವಾ ಫಾರ್ ಎಕ್ಸಾಂಪಲ್ ನೀವು ಅದನ್ನ ಬೇರೆ ಬೇರೆ ಇದಕ್ಕೆ ಬಳಸ್ಕೊಂಡಿರ್ಬೋದು. ಓಕೆ, ಯಾವುದೇ ಭೂಮಿ ಆಗಿರ್ಲಿ ಸರ್, ನೀವೇನು ಕಟ್ಟಡ ಕಟ್ಕೊಳ್ಳಿ, ಅಥವಾ ಈಗ ಒಂದು ಭೂಮಿ ಇರುತ್ತೆ, ಅದನ್ನ ವಾಣಿಜ್ಯಿಕ ಪರ್ಪಸ್ಗೋಸ್ಕರ ಕೈಗಾರಿಕೆಗೆ ಅಂತ ಕರಿತೀವಿ, ಅಥವಾ ಅಲಿನೇಷನ್ ಮಾಡ್ಕೊಂಡಿರ್ತೀರಾ, ಅಂದ್ರೆ ಅದನ್ನ ವಸತಿಗೆ ಮಾಡ್ಕೊಂಡಿರ್ಬೋದು, ಇನ್ನೇನಕ್ಕಾರ ಮಾಡ್ಕೊಂಡಿರ್ಬೋದು. ಸೊ ಏನೇ ಮಾಡ್ಕೊಳ್ಳಿ, ಕಂದಾಯ ಕಟ್ಟಲೇಬೇಕು ಆಸ್ ಪರ್ the rules ಪ್ರಕಾರ. ಇದಕ್ಕೆ ಬೇರೆ ಕಂದಾಯ, ಇದಕ್ಕೆ ಬೇರೆ, ಅಂದ್ರೆ ಪ್ರತಿಯೊಂದು ಭೂಮಿಗೂ ಕಂದಾಯ ಕಟ್ಟಬೇಕು ಅನ್ನೋದು ಈ ಸೆಕ್ಷನ್ ಹೇಳುತ್ತೆ, ವಿಶೇಷ ವಿನಾಯಿತಿ ಬಿಟ್ಟು. ಓಕೆ, ಯಾವುದೇ ಭೂಮಿ, ಅದು ವಾಸದ ಮನೆ ಉದ್ದೇಶಕ್ಕಾಗ್ಲಿ, ಕೈಗಾರಿಕೆ ಈ ತರದ್ದು, ನೀವು ಪರಿವರ್ತನೆ ಮಾಡ್ಕೊಂಡಿರ್ಲಿ, ಮಾಡ್ಕೊಳ್ದೇ ಇರ್ಲಿ, ಅಲಿನೇಷನ್ ಮಾಡ್ಕೊಂಡೇ ಇರ್ಲಿ ಬೇಸಾಯದ ಭೂಮಿನ, ಬಟ್ ಕಂದಾಯ ಕಟ್ಟಲೇಬೇಕು. ಇದ್ರ ಬಗ್ಗೆ ಯಾರು ಡಿಸೈಡ್ ಮಾಡ್ತಾರೆ? ನೀವು ಅಲಿನೇಷನ್ ಮಾಡಿಸ್ಕೊಂಡಿದ್ದೀರಾ ಇಲ್ವೋ, ಮಾಡಿಸ್ಕೊಂಡಿದ್ರ ಅದಕ್ಕೆ ಯಾವ ಕಂದಾಯ? ಸೊ ಇವೆಲ್ಲ ತಹಶೀಲ್ದಾರ್, ಆ ತಾಲೂಕಿನ ತಹಶೀಲ್ದಾರ್ ಅಥವಾ ಮೋಜಣಿ ಆಫೀಸರ್, ಸರ್ವೆ ಆಫೀಸರ್ ಅಂತ ಕರಿತೀವಿ, ಅವರು ಡಿಸೈಡ್ ಮಾಡ್ತಾರೆ. ಅರ್ಥ ಆಗ್ತಿದೆಯಲ್ಲ? ಸೊ ವೆರಿ ಇಂಪಾರ್ಟೆಂಟ್ ಇದು. ನೆಕ್ಸ್ಟ್, ಭೂಕಂದಾಯವನ್ನು ಯಾರು ಗೊತ್ತುಪಡಿಸಬೇಕು? ಸಿ, ಭೂಕಂದಾಯ ಅಂತಂದ್ರೆ ಸರ್ಕಾರ, ಎಸ್, ಭೂಕಂದಾಯ ಈ ಭೂಮಿಗೆ ಇಷ್ಟು, ಈ ಭೂಮಿಗೆ ಇಷ್ಟು ಸರ್ಕಾರ ಗೊತ್ತುಪಡಿಸಿರುತ್ತೆ. ಓಕೆ, ಆದ್ರೆ ಅದನ್ನ ಬೇರೆ ಬೇರೆ ಭೂಮಿಗಳಿಗೆ ಈಗ ಯಾವುದೇ ಒಂದು ಸರ್ವೆ ಆಗಿರಲ್ಲ, ಕಂದಾಯ ಕಟ್ಟಿರಲ್ಲ ಸರ್ಕಾರದ ಭೂಮಿ. ಓಕೆ, ಅದನ್ನ ನಿಮ್ಗೆ ಕೊಡ್ತಾರೆ. ಅಂದ್ರೆ ಒಂದು ಭೂಮಿಯನ್ನ ಗೊತ್ತುಪಡಿಸಿದ ನಂತರ ಅದಕ್ಕೆ ಕಂದಾಯ ಫಿಕ್ಸ್ ಮಾಡೋದು ಯಾರು? Deputy commissioner. ಅಂದ್ರೆ ಇಲ್ಲಿ ನಿಮ್ಗೆ ಹೆಂಗ್ ಇನ್ನೊಂದು ಕೇಳ್ಬೋದು ಆಪ್ಷನ್, ನಿಮ್ಗೆ ಇದನ್ನ ಕ್ವಶನ್ ಕೊಟ್ಬಿಟ್ಟು ಇನ್ನೊಂದ್ ತರನು ಕೇಳ್ಬೋದು ಸ್ನೇಹಿತರೆ. ಹೆಂಗ್ ಕೇಳ್ಬೋದು? ಸರ್ಕಾರ ನೇಮಿಸಿದ ಅಥವಾ ಗೊತ್ತುಪಡಿಸಿದ ಅಧಿಕಾರಿ. ಓಕೆ, ಹಿಂಗಾರು ಕೇಳ್ಬೋದು ಅಥವಾ ಡೆಪ್ಯೂಟಿ ಕಮಿಷನರ್ ಅಂತ ಕೊಡ್ಬೋದು. ಮುಂದೆ ಬರುತ್ತೆ, ನಾನು ತಗೋತೀನಿ. ಓಕೆ, ಮುಂದೆ ಬರುತ್ತೆ, ನಾನು ಇಲ್ಲಿ ತೋರಿಸ್ತೇನೆ, ತಗೋತೀನಿ. ಹಾಗೆ ಇಲ್ಲಿ ಯಾವುದು 86ನೇ ಸೆಕ್ಷನ್ ಅಲ್ಲಿ ಬರುತ್ತೆ. ಓಕೆ, ನಾನು ಹೇಳ್ತೇನೆ ಅದನ್ನ. ವರ್ಗಾವಣೆಯಾದ ಭೂಮಿಗಳ ರಿಜಿಸ್ಟರ್ ನ ಹೇಳಿದೆ, ಅಲಿನೇಷನ್ ಅಂತ ಕರಿತೀವಿ. ಯಾವುದೇ ಭೂಮಿ ಏನೇ ವರ್ಗಾವಣೆ ಮಾಡ್ಲಿ, ಏನೇ ಅಥವಾ ಇನ್ನೊಬ್ರು ಮಾಡ್ಲಿ, ಏನೇ ಮಾಡ್ಲಿ, ಒಂದು ರಿಜಿಸ್ಟರ್ ಇಟ್ಟಿರ್ಬೇಕು ಅಲ್ವಾ? ಈಗೆಲ್ಲ ಆನ್ಲೈನ್ ಆಗಿದೆ ಬಿಡಿ. ಈ ರಿಜಿಸ್ಟರ್ ಅಂತಕ್ಕಂಥದ್ದು ಆನ್ಲೈನ್ ರಿಜಿಸ್ಟರ್ ಆಗ್ಲಿ ಅಥವಾ ನೀವು ಮ್ಯಾನ್ಯುಯಲ್ ಆಗ್ಲಿ, ಅದು ಸರ್ಕಾರ ನೇಮಿಸಿರ್ತಕ್ಕಂಥ ನಿಯಮದ ಪ್ರಕಾರ ಡೆಪ್ಯೂಟಿ ಕಮಿಷನರ್ ಅಂತ ಮೇಂಟೈನ್ ಮಾಡ್ಬೇಕು.
ಯಾಕೆಂದ್ರೆ ನಾಳೆ ದಿನ ನಿಮ್ಮ ಹತ್ರ ಇರ್ತಕ್ಕಂಥ ಡಾಕ್ಯುಮೆಂಟ್ ಹಾಳೋಯ್ತು, ಕಳೆದೋಯ್ತು ಶಾಶ್ವತವಾಗಿ, ಆಗ ಏನ್ ಮಾಡ್ತೀರಾ? ನೀವು ಹೋಗಿ ಡೆಪ್ಯೂಟಿ ಕಮಿಷನರ್ ರಿಕ್ವೆಸ್ಟ್ ಮಾಡ್ಕೋತೀರಾ. ಆಗ ನಿಮ್ಮ ಡಾಕ್ಯುಮೆಂಟ್ಸ್ ನ ತಾವು ನಿಮ್ಗೆ ಅಂದ್ರೆ ಇದು ನೀವೇ ನಿಮ್ದೇನಕ್ಕೆ ಒಂದಷ್ಟು ಪ್ರೂಫ್ ಗಳಿರ್ಬೇಕು. ಆ ಪ್ರೂಫ್ಗಳು ನಿಮ್ಮ ID cards ಗಳು ಕೊಟ್ಟಾಗ ಅದಕ್ಕೆ ಫೀಸ್ ಮಾಡ್ಕೊಂಡು ಈ ರಿಜಿಸ್ಟರ್ ಯಾಕೆ ಮೇಂಟೈನ್ ಮಾಡ್ತಾರೆ ಆನ್ಲೈನ್ ಅಥವಾ ಮ್ಯಾನ್ಯುಯಲ್ ಅಂದ್ರೆ, ಅಲ್ಲಿಂದ ಕಾಪಿ ತೆಗೆದು ನಿಮಗೆ ಅದಕ್ಕೆ ಅಧಿಕೃತವಾಗಿ ಇದು ನಿಮ್ಮದೇ ಅಂತ ಹೇಳಿ ವಾಪಸ್ ನಿಮಗೊಂದು ಕಾಪಿನ ಕೊಡ್ತಾರೆ. ಓಕೆ, ಎಸ್. ನೆಕ್ಸ್ಟ್ ಕಂದಾಯ ನಿರ್ಧರಣೆಯನ್ನು ಮಾಡುವ ಬಗ್ಗೆ ಅಸೆಸ್ಮೆಂಟ್ ಅಂತ ಕರೀತಾರೆ. ಎಸ್, ಗೊತ್ತುಪಡಿಸೋದು ಬಂದು ಡೆಪ್ಯೂಟಿ ಕಮಿಷನರ್. ನಿರ್ಧಾರಣೆ ಯಾರು ಮಾಡ್ತಾರೆ ಅಂದ್ರೆ ಈ ಭೂಮಿಗೆ ಇಂಥ ಭೂಮಿಗೆ ಇಷ್ಟು ಟ್ಯಾಕ್ಸು, ಇಂಥ ಭೂಮಿಗೆ ಇಷ್ಟು ಕಂದಾಯ, ಈ ಭೂಮಿಗೆ ಕಂದಾಯ ಇಲ್ಲ. ಯಾರು ಮಾಡೋದು? ಸರ್ಕಾರ. ಸರ್ಕಾರ ಅಂದ್ರೆ ಡೈರೆಕ್ಟ್ ಆಗಿ ಸರ್ಕಾರ ಮಾಡುತ್ತಾ? ಸರ್ಕಾರದಲ್ಲಿ ಇರ್ತಕ್ಕಂಥ ಅಧಿಕಾರಿ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಮುಖ್ಯವಾಗಿ ಜವಾಬ್ದಾರನಾಗಿರುವ ವ್ಯಕ್ತಿಗೆ ತಿಳುವಳಿಕೆ ಕೊಟ್ಟು ಮಾಡತಕ್ಕದ್ದು. ಓಕೆ, ಸರ್ವೆ ನಂಬರ್ ನ ಪ್ರಕಾರ ಇಂಥ ಸರ್ವೆ ಈ ತರದಕ್ಕೆ ಎಷ್ಟು ಕಂದಾಯ ನಿರ್ಧಾರಣೆ, ಅಸೆಸ್ಮೆಂಟ್. ಓಕೆ, ಎಂತದ್ದು ಇದು ಮಾಡೋದು ಯಾರು ಸರ್? ರಾಜ್ಯ ಸರ್ಕಾರ. ಗೊತ್ತಿರ್ಲಿ, ಎಕ್ಸಾಮ್ ಅಲ್ಲಿ ಕೇಳ್ತಾನೆ, ಈ ತರ ಸೆಕ್ಷನ್ಸ್ ಗಳು ಕೇಳ್ತಾನೆ, ಇದು ಇಂಪಾರ್ಟೆಂಟ್. 84, 86 ಇವೆಲ್ಲ ಇಂಪಾರ್ಟೆಂಟ್. ನೆಕ್ಸ್ಟ್, ಭೂ ಕಂದಾಯವು ಭೂಮಿಯ ಮೇಲಿನ ಪ್ರಪ್ರಥಮ ಹೊಣೆ. ಅಂದ್ರೆ ಯಾವುದೇ ಒಂದು ಭೂಮಿಯೇ ಇರ್ಲಿ, ಅದು ಕಂದಾಯ ಕಟ್ಟೋದು ನಿಮ್ಮ ಹೊಣೆಗಾರಿಕೆ, that is the first priority ಅಂತ ಹೇಳ್ತಾರೆ. ಕಟ್ಲಿಲ್ಲ ಅಂದ್ರೇನು? ಈಗ ನಿಮ್ದು ಮನೆ ಆಗಿರ್ಲಿ, ಅಲ್ಲಿ ಕಟ್ಟಡ ಇರತ್ತೆ, ಬೇಸಾಯದಾಗಿರ್ಲಿ ಅಲ್ಲಿ ಬೆಳೆಗಳಿರತ್ತೆ, ನೀವು ವಾಣಿಜ್ಯ ಆದ್ರೆ ಮರಗಳಿರತ್ತೆ. ಸೊ ಇಂಥದನ್ನೆಲ್ಲ ನೀವು ಏನ್ ಮಾಡಿದ ಇದೆಯಲ್ಲ, ನೀವು ನೋಡ್ತಾರೆ, ನೋಟಿಸ್ಗಳು ಕೊಡ್ತಾರೆ, ನೀವು ಹಂಗೂ ಕಟ್ಟಿಲ್ಲ ಅಂದಾಗ ಅದು ತುಂಬಾ ಕಂದಾಯ ತುಂಬಾ ವರ್ಷಗಳಿಂದ ಬಾಕಿ ಉಳಿಸ್ಕೊಂಡಿದ್ದಾರೆ ಅಂದಾಗ, ಅಷ್ಟು ಕಂದಾಯ ಕಟ್ಟಿಲ್ಲ ಅಂದಾಗ ಆ ಭೂಮಿ ಆ ಕಟ್ಟಡ ಅದನ್ನ ವಶಪಡಿಸ್ಕೋತಾರೆ. ಓಕೆ, ಯಾರೋ ತಹಶೀಲ್ದಾರ್ ಆದೇಶದ ಮೇರೆಗೆ. ವೆರಿ ಇಂಪಾರ್ಟೆಂಟ್. ಯಾರು ಮುಟ್ಕೋಲ್ ಹಾಕೋತಾರೆ? ತಹಶೀಲ್ದಾರ್. ಇಂಥದ್ದು ಎಕ್ಸಾಮ್ ಅಲ್ಲಿ ಕೇಳ್ತಾನೆ. ಓಕೆ ಸ್ನೇಹಿತರೆ, ಮುಟ್ಟುಗೋಲು ಹಾಕೊಂಡ್ಮೇಲೆ ಏನ್ ಮಾಡ್ಬೋದು? ಅವ್ರಿಗೆ ಏನ್ ದುಡ್ಡು ಬರ್ಬೇಕು ಅದ್ರ ಪ್ರಕಾರ ಬರೀ ಮರಗಳು ಬೇಕಾದ್ರೆ ಮಾರ್ಬೋದು, ಅಥವಾ ಅಲ್ಲಿರ್ತಕ್ಕಂಥ ಬೆಳೆಗಳನ್ನ ಮಾರ್ಬೋದು ಅವರು. ಓಕೆ, ಅವ್ರಿಗೆ ಏನ್ ಕಂದಾಯ ಬರ್ಬೇಕು ಅಷ್ಟು, ಅಥವಾ ತುಂಬಾ ಕಂದಾಯ ತುಂಬಾ ಅದು ಇದೆ ಅಂತಂದ್ರೆ ಆ ಭೂಮಿನೇ ಮಾರ್ಬೋದು. ಭೂಮಿ ಚಿಕ್ಕದಾಗಿದ್ರೆ ಅದರಿಂದ ಭೂಮಿ ಯಾರು ಕೊಡೋ ಮಾರ್ಬೋದು, ಯಾರು ತಗೋತಾರೆ ಅವ್ರಿಗೆ ಆ ಒಂದು ಅವ್ರಿಗೆ ತಕ್ಕಂತೆ ಮಾರಾಟ ವಿಲೇವಾರಿ ಮಾಡಬಹುದು. ಅದನ್ನ ಡಿಸ್ಪೋಸ್ ಅಂತ ಕರಿತೀವಿ. ಓಕೆ, ಡಿಸ್ಪೋಸ್ ವಿಲೇವಾರಿ ಮಾಡಬಹುದು. ಓಕೆ, 88 ಸೆಕ್ಷನ್ ಹೇಳುತ್ತೆ. ಇನ್ನು 89 ರಸೀದಿಗಳು, ರಿಸಿಪ್ಟ್ ಅಂತ ಕರಿತೀವಿ. ಅಂದ್ರೆ ನೀವು ಯಾವುದೇ ಕಂದಾಯ ಕೊಟ್ರು ರಿಸಿಪ್ಟ್ ಅವ್ರು ಕೊಡ್ಲೇಬೇಕು. ಕೊಡ್ಲಿಲ್ಲ ಅಂದ್ರೆ ಈ 90ನೇ ಸೆಕ್ಷನ್ ಹೇಳುತ್ತೆ. ಕೊಡ್ಲಿಲ್ಲ ಅಂತಂದ್ರೆ ಆಗ ಅದನ್ನ ಕಂಪ್ಲೇಂಟ್ ಮಾಡಿದ್ರೆ ಡೆಪ್ಯೂಟಿ ಕಮಿಷನರ್ ಯಾರು ಕೊಟ್ಟಿಲ್ಲ ಅಂತ ನಿನ್ನೂ ಕರೆಸ್ತಾರೆ, ಯಾರು ಕೊಟ್ಟಿಲ್ಲ ಅವ್ರನ್ನೂ ಕರೆಸ್ತಾರೆ, ಅವ್ರ ಅಭಿಪ್ರಾಯಗಳನ್ನ ತಗೋತಾರೆ. ಕೊಟ್ಟಿಲ್ಲ ಅಂತ ಅದು ಸಾಬೀತಾದ್ರೆ ಯಾರು ಕೊಟ್ಟಿಲ್ಲ ಒಂದ್ ರೆಸಿಪ್ಟ್, ಎಷ್ಟು ಅಮೌಂಟ್ ಕೊಟ್ಟಿಲ್ಲ, ಅಮೌಂಟ್ ನ 3ರಷ್ಟು ಮೀರದಂತೆ, ಅಂದ್ರೆ up to 3 times fine ಆಗ್ಬೋದು. ಯಾರಿಗೆ? ಯಾವನ್ ಕಟ್ಟಿಲ್ಲ ಅವನ್ಗೆ ರೆಸಿಪ್ಟ್ ಕೊಡ್ಲೇಬೇಕು. It is your ಹಕ್ಕು, ನೀವು ಕೇಳ್ಬೇಕು. ಓಕೆ, ಎಸ್. ಇಲ್ಲ ನಿಮ್ಗೆ ರೆಸಿಪ್ಟ್ ಸಿಕ್ಕಿಲ್ಲ ಅಂದ್ರೆ ಅವ್ನ ಅಕಸ್ಮಾತ್ ಅಲ್ಲಿ ಎಂಟ್ರಿ ಮಾಡ್ಕೊಳ್ಳಲ್ಲ ಅಂತಂದ್ರೆ ಏನಾಗುತ್ತೆ, ಅದು ಅವ್ನ ಜಾಬ್ ಹೋಗುತ್ತೆ, ಆಗ ನೀವು ಕಟ್ಟಿಲ್ಲ ಅಂತ ಆಗ್ಬಿಡುತ್ತೆ. ಅರ್ಥ ಆಗ್ತಿದೆಯಲ್ಲ? ಸೊ ಇದಿಷ್ಟು ಪ್ರಮುಖವಾಗಿ ಭೂ ಕಂದಾಯದ ಬಗ್ಗೆ ಸ್ನೇಹಿತರೆ. ಈಗ next chapter very important chapter. ನಾವೇನು ಹೇಳ್ದೆ, 7ರ ಅಡಿಯಲ್ಲಿ ಬರ್ತಕ್ಕಂಥದ್ದು ಇನ್ನೊಬ್ಬರ ಭೂಮಿಯ ಮೂಲಕ ಜಲಮಾರ್ಗ ನಿರ್ಮಾಣ ಅಂತ.
ಇದ್ರಲ್ಲಿ ಏನ್ ಹೇಳುತ್ತೆ ಅಂದ್ರೆ 90A ಇತರ ವ್ಯಕ್ತಿಗಳಿಗೆ ಸೇರಿದ ಭೂಮಿಯ ಮೂಲಕ ಜಲಮಾರ್ಗ ನಿರ್ಮಾಣ. ಈಗ ಒಂದು ಜಮೀನು ಇಲ್ಲಿದೆ, ಎ ಬಿ ಎ ಅಂತಕ್ಕಂಥ ಒಂದು ಇಲ್ಲಿದೆ, ಈ ಕಡೆನೂ ಜಮೀನಿದೆ, ಅದು ಬೇರೆ ಒಂದು, ಇದು ಬೇರೆ ಒಂದು, ಇಲ್ಲಿ ನಾಲೆ ಹರಿತಾ ಇದೆ, ಇಲ್ಲೂ ಬೇರೆ ಒಂದು, ನಿಮ್ ಮಧ್ಯದಲ್ಲಿದೆ. ನೀವೇನ್ ಮಾಡ್ಬೇಕು, ಇಲ್ಲಿಂದ ಒಂದು ಕಾಲುವೆನೋ ಒಂದು ಪೈಪ್ ಏನೋ ತಗೋಬೇಕು. ಇವನ್ ಜಮೀನ್ ಮುಖಾಂತರನೇ ಬರ್ಬೇಕು ನಿಮ್ಗೆ, ಬಿ ಅಂತಕ್ಕಂಥವನ್ಗೆ. ಸೊ ಎ ಅವ್ರ ಹತ್ರ ನೀವು ಡಿಸ್ಕಸ್ ಮಾಡಿ ನೀವು ಒಂದು ಅಗ್ರಿಮೆಂಟ್ ಮಾಡ್ಕೊಂಡು ನೀವು ಮಾಡ್ಕೋಬಹುದು. ನಿಮ್ ಜಮೀನಲ್ಲಿ ತಗೊಂಡ್ ಹೋಗ್ತೀನಪ್ಪ, ನಿನಗೇನು ನಿನ್ನ ಬೆಳೆಗೆ ಹಾನಿ ಮಾಡ್ದಂಗೆ ಅಥವಾ ಹಾನಿ ಆದ್ರೆ ನಾನು ಇಷ್ಟು ಕೊಡ್ತೀನಿ ಅಂತ. ಓಕೆ ಓಕೆ, ಅರ್ಥ ಆಗ್ತಿದಿಲ್ಲ? ಇಲ್ಲಿ ಬಿಟ್ಟಿರ್ತಾರೆ, ಇಲ್ಲೆಲ್ಲ ಇಕ್ಕಲುಗಳು ಹರಿತಾ ಇರತ್ತೆ. ಇವಾಗ ನಿಮ್ಗೆಲ್ಲ ಗದ್ದೆಗಳ ಹತ್ರ ಓಡಾಡ ಗೊತ್ತಾಗುತ್ತೆ, ಇಕ್ಕಲುಗಳು ಹರಿತಾ ಇರತ್ತೆ, ಒಂದೊಂದು ಜಮೀನು ಪಕ್ಕ ಮಾಡ್ಕೊಂಡಿರ್ತಾರೆ. ಅಕಸ್ಮಾತ್ ದೊಡ್ಡ ಜಮೀನು, ದೊಡ್ಡ ಎಕರೆಗಳಿದೆ, ಅವ್ನ್ ಮಾಡ್ಕೊಂಡಿಲ್ಲ, ಒಂದೇ ಇದೆ ಪ್ಲಾಟ್, ಇವಂದೊಂದ್ ಪ್ಲಾಟ್ ಇದೆ, ಅವನ್ಗೂ ಹಂಗ ಆಗಲ್ಲ ಅವಾಗ. ಆಯ್ತಾ, ಅರ್ಥ ಆಗ್ತಿದೆಯಲ್ಲ? ಹಾಗೇನ್ ಮಾಡ್ಬೋದು, ಒಂದು ಅವ್ನ್ ಮಾಡ್ಲ ನಿಮ್ಗೆ ಒಪ್ಕೊಳ್ಳಿಲ್ಲ ಅಂದ್ರೆ ನೀವು ತಹಶೀಲ್ದಾರ್ ಹತ್ರ ಒಂದು ಅರ್ಜಿ ಸಲ್ಲಿಸ್ಬೋದು. ಓಕೆ, ಅರ್ಜಿ ಸಲ್ಲಿಸ್ಬೋದು. ಆಗ ಅರ್ಜಿನ ಅವನು ವಿಚಾರಣೆ ಮಾಡ್ತಾನೆ ತಹಶೀಲ್ದಾರ್ ಕರೆದು, ನಿಮ್ನು ಅವ್ರನ್ನು ಅರ್ಜಿದಾರನು ನೆರೆ ಪಕ್ಕದ ಹಿಡುವಳಿದಾರ ಕರೆದು ವಿಚಾರಣೆ ಮಾಡಿ ಅಲ್ಲಿಗೆ ನೀರಾವರಿ ಬೇಕು, ಕೃಷಿಗಾಗಿ ಅಗತ್ಯ ಅಂತ ಕಂಡು ಪಡೆದ್ರೆ ಒಂದಷ್ಟು ಷರತ್ತುಗಳನ್ನ ಹಾಕಿ ಇದನ್ನ ನೀವು ಮಾಡ್ಕೋ, ಇವನಿಗೇನು ಅಂತೇಳಿ ನಿರ್ದೇಶನ ಕೊಡ್ಬೋದು. ಆದ್ರೆ ನೀವು ಮಾಡ್ಕೋಬೇಕಾದ್ರೆ ಅವನ್ಗೆ ಹಾನಿ ಆಗ್ಬಾರ್ದು, ಸಣ್ಣ ಮಟ್ಟಿಗೆ ಪ್ರಮಾಣ ಹಾನಿಗೆ ಸೀಮಿತವಾಗುವ ಹಾಗೆ, ಅಂದ್ರೆ ಸ್ವಲ್ಪ ಮಟ್ಟಿಗೆ ನೆಗ್ಲಿಜಿಬಲ್ ಇರ್ಬೇಕು, ಹಾಗೆ ನೀವು ಮಾಡ್ಕೋಬೇಕು ಅಂತ ತಹಶೀಲ್ದಾರ್ ನಿರ್ದೇಶನ ಮಾಡ್ತಾರೆ. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಏನ್ ಮಾಡ್ಬೋದು, ನೀನು ಭೂಮಿ ಒಳಗಿಂದ ತಗೊಂಡ್ಬಿಡು, ಆಗ ಅವ್ನ್ ಬೆಳೆಗೂ ಅನುಕೂಲ ಆಗುತ್ತೆ. ಒಳಗಿಂದ ಅಂದ್ರೆ ಎಷ್ಟಡಿ, ಭೂಮಿ ಮೇಲ್ಮೈಯಿಂದ ಕಡಿಮೆ, 2 ಅಡಿಗಿಂತ ಕಡಿಮೆ ಇರಬಾರ್ದು, ಅಂದ್ರೆ ಮಿನಿಮಮ್ 2 ಅಡಿಗಿಂತ ಕೆಳಗೆ ಹೋಗ್ಬೇಕು, ಅಂದ್ರೆ 2 ಅಡಿಗಿಂತ ಕಮ್ಮಿ ಇರಬಾರ್ದು, 3 ಅಡಿ ಆಗಿರ್ಬೋದು, 4 ಅಡಿ ಈ ತರ ಕೆಳಗಿಂದ ತಗೊಂಡ್ಬಿಡು ಅಂತ ಹೇಳ್ಬೋದು. ಅದ್ರ ಪ್ರಕಾರ ನೀವು ಪೈಪ್ ಲೈನ್ ಹಾಕ್ಸ್ಕೋಬೇಕಾಗತ್ತೆ. ಅಥವಾ ಕಾಲುವೆ ಹಾಗೆ ಏನಾದ್ರು ಬರ್ಬೇಕಂದ್ರೆ ದೊಡ್ಡದೇ ಬರ್ಬೇಕು, ಪೈಪ್ ಲೈನ್ ಆಗಲ್ಲ, ಅಲ್ಲಿ ತುಂಬಾ ನೀರ್ ಬೇಕು, ತುಂಬಾ ದೊಡ್ಡ ಪ್ಲಾಟ್ ಅಂದಾಗ ಕಾಲುವೆ ತರ ತಗೊಂಡ್ ಹೋಗ್ಬೋದು. ಆದ್ರೆ ಆ ಕಾಲುವೆ ಅಗಲ ಇದೆಯಲ್ಲ, ಅಗಲ ಅದು 5 ಅಡಿಗಿಂತ ಹೆಚ್ಚಿರಬಾರ್ದು. ಈ ಕಾಲುವೆ ತಗೊಂಡ್ಬಿಟ್ರೆ ಆಗ ಅವನದು ಜಾಗ ವೇಸ್ಟ್ ಆಗಲ್ವಾ? ಆಗುತ್ತೆ. ಆಗ ಏನ್ ಮಾಡ್ಬೋದು, ತಹಶೀಲ್ದಾರು ಆ ನಷ್ಟ ಪರಿಹಾರವನ್ನ ಅಥವಾ ವರ್ಷಕ್ಕೆ ಇಷ್ಟು ಬಾಡಿಗೆ, ಗೇಣಿ ಬಾಡಿಗೆ ಆಗಿ ಅವನಿಗೆ ಪಕ್ಕದವನು ಕೊಡುವಂತ ಹೇಳ್ಬೋದು. ಓಕೆ, ಆ ನಷ್ಟಕ್ಕೆ ಸಂಬಂಧಪಟ್ಟಂತೆ. ಓಕೆ, ಮತ್ತೆ ಏನಾದ್ರು ದುರಸ್ತಿ ಆದ್ರೆ ಆ ಟೈಮಲ್ಲಿ ಏನಾದ್ರು ಹಾನಿ ಆದ್ರೆ, ಅಥವಾ ಇದನ್ನ ಮೇಂಟೈನ್ ಮಾಡ್ಬೇಕಲ್ಲ ಈ ನಾಲೆ ಇದನ್ನ, ಅದಕ್ಕೆ ಏನಾದ್ರು ದುರಸ್ತಿಯಾಗಿ ನೀರ್ ಲೀಕ್ ಆದ್ರೆ ಅವೆಲ್ಲ ನೀವೇ ನೋಡ್ಕೋಬೇಕಾಗತ್ತೆ. ಅಂದ್ರೆ ನೆರೆ ಹಿಡುವಳಿಗೆ ಏನೋ ಹಾನಿ ಆಗ್ಬಾರ್ದು, ಆತರ ಒಪ್ಪಂದ ಮಾಡ್ಕೋಬೇಕಾಗತ್ತೆ. ಅದ ಹಾನಿ ಆದ್ರೆ ನೀವು ಮಾಡಿಸ್ಕೊಡ್ಬೇಕಾಗತ್ತೆ ಅಷ್ಟೇ, ಸಿಂಪಲ್. ಓಕೆ, ಸೊ ಇದು 90A ಹೇಳುತ್ತೆ. ಇದು 90B section ಏನ್ ಹೇಳುತ್ತೆ ಅಂದ್ರೆ ಗೇಣಿ ಸಂದಾಯ ಮಾಡೋದಕ್ಕೆ ಮತ್ತು ಜಲಮಾರ್ಗ ಸುಸ್ಥಿರ ವಿಫಲವಾಗುವುದು. ನಾನು ಹೇಳ್ದೆ ರೆಂಟ್ ಕಟ್ಟಬೇಕಾಗತ್ತೆ, ಒಂದ್ ವರ್ಷಕ್ಕೆ ಇಷ್ಟು ಅಂತ ಕೊಡ್ತೀನಿ ಅಂತ ನೀವು ಮಾಡ್ಕೊಂಡಿರ್ತೀರ ಅಗ್ರಿಮೆಂಟ್, ಅಥವಾ ನೀವು ಅದನ್ನ ಮೇಂಟೈನ್ ಮಾಡಲ್ಲ, ಲೀಕ್ ಆಗ್ತಿರತ್ತೆ ಅಥವಾ ಏನೋ ಒಂದಾಗುತ್ತೆ, ಏನೋ ಒಂದು ಮೇಂಟೈನ್ ಮಾಡಲ್ಲ. ಅವಾಗ ಏನ್ ಮಾಡ್ತೀರಾ, ಅದನ್ನ ನೀವು ಆ ಪಕ್ಕದವನು ತಹಶೀಲ್ದಾರ್ಗೆ ಅರ್ಜಿ ಸಲ್ಲಿಸ್ತಾನೆ. ಹಾಗೆ ತಹಶೀಲ್ದಾರು ಅದಕ್ಕೆ ಸಂಬಂಧಪಟ್ಟಂತೆ ಏನಿದೆ ನಿಮ್ಮ ಹತ್ರ ಭೂ ಕಂದಾಯ ಲ್ಯಾಂಡ್ ರೆವೆನ್ಯೂ ರೀತಿ ವಸೂಲಿ ಮಾಡಬಹುದು. ಆ ಹಣನ ನಿಮ್ಮ ಹತ್ರ ಏನ್ ಮಾಡ್ತಾನೆ, ಬಿ ಅಂತಕ್ಕಂಥವನ ಹತ್ರ, ಇಲ್ಲಿ ಬಿ ಇದನಲ್ಲ, ಈ ಬಿ ಅಂತಕ್ಕಂಥವನ ಹತ್ರ ಲ್ಯಾಂಡ್ ರೆವೆನ್ಯೂ ಅಂದ್ರೆ ಭೂ ಕಂದಾಯ ನೀ ಕಟ್ಟಿಲ್ಲ ಅನ್ನೋ ರೀತಿ ವಸೂಲಿ ಮಾಡಿ ಅವನು ಕೊಡ್ಬೋದು.
ಅರ್ಥ ಆಗ್ತಿಲ್ಲ? ಎಷ್ಟು ಅಂದ್ರೆ ಆ ನಷ್ಟ ಯಾರು ನಿರ್ಧಾರ ಮಾಡ್ತಾರೆ? ತಹಶೀಲ್ದಾರ್. ಅಗೇನ್, ಯಾಕಂದ್ರೆ ಇವೆಲ್ಲ ತಹಶೀಲ್ದಾರ್ನ ಅಡಿಯಲ್ಲಿ ಬರುತ್ತೆ. ಇದು 90B ಹೇಳುತ್ತೆ. ಇದು 90C, ಜಲಮಾರ್ಗವನ್ನು ತೆಗೆದು ಹಾಕುವುದು ಮತ್ತು ನಿಲ್ಲಿಸುವುದು. ಈಗೆಲ್ಲ ಆಯ್ತಪ್ಪ, ನನಗೆ ಬೇಕಾಗಿಲ್ಲ ಜಲಮಾರ್ಗ, ತುಂಬಾ ಕಷ್ಟ ಆಗ್ತದೆ, ತುಂಬಾ ವರ್ಷದಿಂದ ಮಾಡ್ತಾ ಇದ್ದೇನೆ, ಏನೋ ವರ್ಕೌಟ್ ಆಗ್ತಾ ಇಲ್ಲ, ಇದರಿಂದ ನಾನೇ ಬೋರ್ವೆಲ್ ಹಾಕಿಸ್ಕೊತೀನಿ, ಏನೋ ಒಂದ್ ಮಾಡ್ತೀರಾ. ಓಕೆ, ಅವಾಗ ನೀವು ತೆಗ್ದಾಕ್ಬೋದು. ಒಂದ್ ನೋಟಿಸ್ ಕೊಡ್ಬೇಕಾಗತ್ತೆ. ಯಾರಿಗೆ? ತಹಶೀಲ್ದಾರ್ಗೂ ಒಂದ್ ನೋಟಿಸ್ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಅಗ್ರಿಮೆಂಟ್ ತಹಶೀಲ್ದಾರ್ ಮುಖಾಂತರ ನೀವಿಬ್ರು ಸೇರಿ ಪಕ್ಕದವನ್ಗೂ ಕೂಡ ಒಂದು ನೋಟಿಸ್ ಅನ್ನ ಕೊಡ್ಬೇಕಾಗತ್ತೆ. ಇಬ್ರಿಗೂ ನೋಟಿಸ್ ಕೊಟ್ಟು ನೀವು ನಾನು ತೆಗ್ದಾಕ್ತೀನಿ ಅಂತ ಹೇಳಬೇಕಾಗತ್ತೆ. ಸೊ ನೀವೇನು ಎಷ್ಟು ದಿನ ಒಳಗೆ ಮಾಡಿಸ್ತೀವಿ ಅಂತ ನೀವೇನು ಅಗ್ರಿಮೆಂಟ್ ಕೊಟ್ಟು ಮಾಡಿಸ್ಕೊಂಡಿರ್ತೀರ, ಹಂಗೆ ಎಷ್ಟು ದಿನದೊಳಗೆ ತೆಗ್ದಾಕ್ತೀನಿ ಅಂತ ಹೇಳಿರ್ತೀರ, ನಿಮ್ಮ ಸ್ವಂತ ಖರ್ಚಿಂದ ಅದನ್ನ ತೆಗ್ದಾಕ್ಬೇಕಾಗತ್ತೆ. ತೆಗ್ದಾಕಿ ಆ ಒಂದು ದುಳವನ್ನ ಮೂಲ ಸ್ಥಿತಿಗೆ, ಅಂದ್ರೆ ಅವನ ಲ್ಯಾಂಡ್ ಹೆಂಗಿತ್ತು ಆ ಸ್ಥಿತಿಗೆ ವಾಪಸ್ ಕೊಟ್ಟು ನೀವು ತಹಶೀಲ್ದಾರ್ಗೆ ನನ್ ಮುಗೀತು ಕೆಲಸ ಅಂತ ಅರ್ಜಿ ಸಲ್ಲಿಸ. ಇದು 90C ಹೇಳುತ್ತೆ. ಅರ್ಥ ಆಗ್ತಿದೆಯಲ್ಲ? ಇದ್ರ ಬಗ್ಗೆ ಕ್ವಶನ್ಸ್ಗಳು ಬರುವಂತ ಚಾನ್ಸಸ್ ಇರುತ್ತೆ ಸ್ನೇಹಿತರೆ. ಇದಿಷ್ಟು ಈ ಒಂದು ಚಾಪ್ಟರ್, ನಿಮ್ಮ 7ನೇ ಚಾಪ್ಟರ್. ಓಕೆ, ಸೊ ಇದನ್ನ ಮುಗಿಸಿದೀವಿ, ಇಷ್ಟ ಆಗಿದೆ ಅನ್ಕೋತೀನಿ. This very important chapter. Like ಮಾಡಿ, ಶೇರ್ ಮಾಡಿ ವಿಡಿಯೋನ, ಎಲ್ಲರಿಗೂ ಹೆಲ್ಪ್ ಆಗ್ಲಿ. ಪ್ಲೇ ಲಿಸ್ಟ್ ಲಿಂಕ್ ಕೊಟ್ಟಿರ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಜಾಯ್ನ್ ಆಗಿಲ್ಲ ಅಂದ್ರೆ ಜಾಯ್ನ್ ಆಗಿ, ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಚಾಪ್ಟರ್ ತಗೊಂಡ್ ಬರ್ತೀನಿ, ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ, ಎಲ್ಲ ಕಾನ್ಸೆಪ್ಟ್ಗಳು ತಿಳ್ಕೊಳ್ಳಿ. ನಮಸ್ಕಾರ, ಧನ್ಯವಾದಗಳು, thank you.